ನಿಮ್ಮೊಳಗೆ ಜಮಾ ನಾನು. ಭಾಳ ಎತ್ತರಲ್ಲೇ ವಾಹನಗಳ ಮ್ಯಾಗ ತಿರುಗಬೇಕು ನೀವು. ಮಾಘ ಮಾಸ ಸುದ್ದಿಲ್ಲ ಯುವಕರಿಗೆ, ಅದಕ್ಕೆ ಹುಷಾರಾಗಿರಿ ಅಂತ ಹೇಳ್ತಾ. ಇನ್ನು ರಾಜಕೀಯ ವಿಷಯದೊಳಗೆ ಬಂದ್ರೆ ನಮ್ಮ ದೇಶದಲ್ಲಿ ಒಳ್ಳೆಯ ಒಂದು ರಾಜಕೀಯ ನಡಿತೈತಿ, ಆದ್ರೆ ಒಳ್ಳೆ ತತ್ವಕ್ಕೆ ಬೆಲೆ ಇಲ್ಲ, ನಿರಾಕಾರ ಆಗಿ ಹಾಳಾಗ್ತೈತಿ ರಾಜಕೀಯ, ಬಿರುಕುಗಳು ಹುಟ್ಟವು. ಇನ್ನು ಜಗತ್ತಿನ ಒಂದು ವಿಷಯ ನೋಡಿದ್ರೆ ಈ ಭೂಮಂಡಲದೊಳಗೆ ದಕ್ಷಿಣ ಮತ್ತು ಪೂರ್ವ ಭಾಗದೊಳಗೆ ಕೆಲವೊಂದು ದೇಶಗಳ ಇದ್ದ ಇಲ್ಲದಂಗ ಇಲ್ಲದಂಗ ಇದ್ದಂಗ ಮಂಗಾಗ್ತಾವ. ಈ ಎಲ್ಲ ವಿಷಯದೊಳಗೆ ಈ ಮನುಷ್ಯ ಜನ್ಮಕ್ಕೆ ಏನೈತಪ್ಪ ಅಂದ್ರೆ ಈ ಸಂವತ್ಸರದೊಳಗೆ, ಕ್ರೋಧಿ ಸಂವತ್ಸರದೊಳಗೆ ಅಂಗ ಮಂಗ ಮಾಯ ಬೆನ್ನತ್ತಿ ಕಾಡ್ತಾವ ಎಲ್ಲರಿಗೆ. ಅಂಗ ಮಂಗ ಮಾಯ ಇವೆಲ್ಲ ಬೆನ್ನತ್ತಿ ಕಾಡ್ತಾವ. ಇವೇನಂತ ಹೇಳ್ತೀನಿ ಸೂಕ್ಷ್ಮೊಳಗೆ. ಅಂಗಂದ್ರೆ ಏನ್ರಿ? ನಿಮ್ಗೆ ಅಂಗನ ಗೊತ್ತಿಲ್ಲ, ಲಿಂಗನ ಗೊತ್ತಿಲ್ಲ, ಅಂಗ ಎಲ್ಲಿ ಹೇಳು ಬರೋಬರಲ್ಲ. ಅಂಗಂದ್ರೆ ಶರೀರ ಪೀಡೆ. ಮಂಗ ನಿಮ್ಮ ನಿಮ್ಮ ಮನಸ್ಸು ನಿಮ್ಮೊಳಗೆ ಇರುವುದಿಲ್ಲ. ಮಾಯ ಹೇಳೋ ಅವಶ್ಯಕತೆ ಇಲ್ಲ, ನಿಮ್ಮನ್ನು ಬೆನ್ನತ್ತಿ ಕಾಡ್ತಾವು. ಈ ಮೂರೊಳಗಿಂದ ನಾವೆಲ್ಲ ಬಚಾವ್ ಆಗ್ಬೇಕಂದ್ರೆ ಎಲ್ಲಿ ಹೋಗ್ಬೇಕು? ಮತ್ತೆ ಬಬಲಾದಿ ಮಠಕ್ಕೆ. ಹಾಂ, ಅದ ಗೊತ್ತೈತೆ ಆಲ್ರೆಡಿ, ಹೇಳೋ ಅವಶ್ಯಕತೆ ಇಲ್ಲ. ಒಟ್ಟಿನೊಳಗೆ ಈ ಕ್ರೋಧಿನಾಮ ಸಂಸ್ಥೆದೊಳಗಿಂದ ನಾವು ಹೊರಗೆ ಬರ್ಬೇಕಂದ್ರೆ ಎಲ್ಲರೂ ಗಮನ ಇಟ್ಟು ಕೇಳ್ರಿ. ಸದ್ಗುರು ಸದಾಶಿವ ಅಜ್ಜನ ಪಾದ ಅಡಿಯವರಿಗೆ ಮುಡಿ ಇಟ್ಟಂಗ ನಾವು ದುಡಿಬೇಕು. ಅವ್ರಿವ್ರನ್ನದೇ ಆದಿದನ್ನದೇ ನಾವು ದುಡ್ದಿದ್ದ ಆದ್ರೆ ಸದಾಶಿವ ನಮ್ಮನ್ನ ಅಂಗ ಮಂಗ ಮಾಯಿ ಒಳಗಿಂದ ಬಚಾವ್ ಆಗ್ತೀವಿ. ಏ ನಮಗೆ ಏನ್ ಬೇಡ, ನಮ್ಮ ಶರೀರ ಗಟ್ಟಿಮುಟ್ಟ ಐತಿ, ನಾವು ಗಂಡ ಹೆಂಡತಿ ಚಂದ ಅದೀವು ಅಂದ್ರೆ ಅಂದ್ರೆ ಈಗ ಬಡಗಿ ಸಸ್ ಮಾಡ್ಯಾರ ಅವ್ರು ಯಾರ ಅವಾಗಳ ನೋಡ್ರಿ, ಇದೇನು ಹಂಗೆ ಐತಿ. ಅದಕ್ಕೆ ಇದು ಎಲ್ಲದರೊಳಗೆ ನಾವು ಸರಿ ಹೋಗ್ಬೇಕಂದ್ರೆ ಈ ಒಲಿ ಒಳಗಿನ ಬೂದಿ ಅಂತ ತಿಳ್ಕೊಬೇಡ್ರಿ. ಒಲಿ ಒಲಿಯೊಳಗಿನ ಬೂದಿ ಅದನ್ನ ನಂಬಿದ್ರೆ ಪ್ರಸಾದ ಆಗ್ತೈತಿ. ಆ ಬೂದಿಯನ್ನು ನಂಬದಿದ್ರೆ ವಿಷಾನು ಆಗ್ತೈತಿ. ಈ ಬೂದಿ ಬೂದಿ ಅಂತ ನೀವು ಬಡಬಡಿಸೋಕ್ಕಿಂತ ಭಕ್ತಿ ಭಾವ ಬೂದಿ ಇಟ್ಕೋಬೇಕು. ಈ ಬಬಲಾದಿ ಮಠ ಬ್ಯಾಡರಟ್ಟಿ ಬಬಲಾದಿ ಮಠದೊಳಗಿನ ಬೂದಿಗೆ ದುಡ್ಕಾಕ್ ಹೋಗ್ಬೇಡ್ರಿ ದಯವಿಟ್ಟು. ಎಲ್ಲರೂ ಎಲ್ಲಾರ ದುಡುಕ್ರಿ. ಈ ಬಬಲಾದಿ ಬ್ಯಾಡರಟ್ಟಿ ಮಠದೊಳಗಿನ ಬೂದಿಗೆ ನೀವು ದುಡುಕಿರಿ ಅಂದ್ರೆ ನಿಮಗೆ ಕೇಳಿಟ್ಟ ಕಟ್ಟಿಟ್ಟ ಬುತ್ತಿನ.
ಅದು ಷಣ್ಮುಖ ಸಿದ್ದರಾಮನ ಪ್ರಸಾದ. ನೀವು ಎದಕ್ಕೆ ದುಡುಕ್ಬೇಡ್ರಿ? ಬಬಲಾದಿ ಮಠದೊಳಗೆ ಬ್ಯಾಡ್ರಟ್ಟಿ ಬಬಲಾದಿ ಮಠದೊಳಗಿನ ಬೂದಿಗೆ ದುಡುಕ್ಬೇಡ್ರಿ, ದುಡುಕಬೇಡ್ರಿ. ಅದು ಷಣ್ಮುಖ ಸಿದ್ದರಾಮನ ಪ್ರಸಾದ, ಅದು ಸದಾಶಿವನ ಪ್ರಸಾದ. ಈ ನಿಜವನ್ನು ನೀವು ತಿಳಿಲಿಲ್ಲ ಅಂದ್ರೆ ನಿಮಗೆ ಕೇಡ. ಈ ನಿಜವನ್ನು ನೀವು ಅರಿಯದೆ ನಡೆದ್ರೆ ನಿಮಗೆ ಬಬಲಾದಿ ಶರಣರ ಬೂದಿ ಸಿಂಗಿ ಕಾಳಕೋಟಿ ವಿಷ ಆಗಿ ನಿಮಗೆ ಕಾಡ್ತೈತಿ. ಅದಕ್ಕೆ ಈ ಸಂವತ್ಸರದೊಳಗೆ ಏನೇನು ಉದಿಗೈತೋ ಇದ್ರ ಒಳಗಿಂದ ನಾವು ಹೊರಗೆ ಬರ್ಬೇಕಂದ್ರೆ ಹೊರಗೆ ಬಾ ಒಳಗೆ ಬಾ. ನಾನು ನೋಡಾಕತ್ತೀನಿ, ಒಂದು ಮಾಡ್ರಿ, ಡಿ ಜೆ ಇರಬೇಕು, ಡಿ ಜೆ ಒಳಗೆ ಮಜಾ ಆಗಿರಬಾರ್ದು. ಸಂಸ್ಕೃತಿ ಸಂಭ್ರಮ ಸಾಹಿತ್ಯ ಉಳಿಸ್ಕೊಂಡು ಹೋಗುವಂಥದ್ದಿರ್ಬೇಕು. ನಾನು ನೋಡ್ತೀನಿ ಅದೇನು ಹಾಡ ಜಾನಪದ ಲೋಕದೊಳಗೆ ಈ ರೀತಿ ಮಾಡ್ರೆ ಆ ಸದ್ಗುರು ಸದಾಶಿವ ನಿಮಗೆ ಯಾರಿಗೆ ಸಿಗಂಗಿಲ್ಲ. ನೀವು ಎಷ್ಟು ಪೆಟ್ಟಿ ಹಾಕಿರು ವ್ಯರ್ಥ. ಅದಕ್ಕೆ ದಯವಿಟ್ಟು ಎಷ್ಟೆಷ್ಟೋ ಕಲಾವಿದರಾಗಿ ಹೋಗ್ಯಾರ, ಶಿಶುನಾಳ ಶರೀಫರಾಜ ಹೋಗ್ಯಾರ, ಬಬಲಾದಿದ ಹಾಡ ಹಚ್ಬೇಕಂತ ಏನಿಲ್ಲ. ಭಕ್ತಿ ಭಾವ ಪ್ರೇಮದ ಸಾಂದರ್ಭಿಕ ಚಿತ್ರನ ಇಟ್ಕೊಂಡು ನೀವು ಹೋಗ್ರಿ ಅಂತ ಹೇಳ್ತಾ, ಯಾಕಂದ್ರೆ ಇನ್ನೊಂದ್ಸಲ ಮರುಕಳಿಸ್ಬಾರ್ದು. ಊರೆಲ್ಲ ಮೆರವಣಿಗೆ ಮಾಡಿದೆವು, ಬರೇ ಡಿ ಜಿ ಸಾಂಗ್. ಅಜ್ಜ ಸಿಗ್ತಾನ, ನಾ ಏನು ನಿಮ್ಗೆ ಹೇಳತ್ತೀನಿ ಇಷ್ಟ, ನಿಮಗೆ ಹೆಂಗೆ ಹೆಂಗೆ ಬರ್ತೈತೆ ಹಂಗೆ ದುಡೀರಿ, ಅವ್ರವ್ರಿಗೆ ಹಂಗೆ ಅದು ಸಿಗ್ತಾನ. ಈ ಕ್ರೋಧಿ ನಾಮ ಸಂಸ್ಕೃತದೊಳಗೆ ಇದ್ರ ಎಲ್ಲದರೊಳಗೆ ಅಂದ್ರೆ ಬಹುಮುಖ್ಯ ಭಾಗಗಳು ಅಂಗ ಮಂಗ ಮಾಯ, ಇವರು ಒಳಗಿಂದ ಜ್ವಾಕಿ ಆಗ್ಬೇಕಂದ್ರೆ ಸದ್ಗುರು ಸದಾಶಿವಜ್ಜನ ಪಾದ ಹಿಡ್ದ ನಾವು ಗಟ್ಟಿಯಾಗಿದ್ರ ಒಳಗಿಂದ ಉಳಿಬೇಕಂದ್ರೆ ಅವ್ನ ನೀ ಕಾಪಾಡ ಅಂತೇಳಿ ಆ ಸದಾಶಿವನಲ್ಲಿ ಬೇಡ್ಕೊಂಡು ದುಡಿನು ಅಂತ ಹೇಳ್ತಾ ಈ ಬಬಲಾದಿ ಪರಂಪರೆ ನುಡಿಗೆ ನಿಮ್ಮೆಲ್ಲರಿಗೂ ಭಕ್ತಿಲೇ ನಡ್ರಿ ಅಂತ ಹೇಳ್ತಾ ಈ ಬಬಲಾದಿ ಪರಂಪರೆಗೆ ನುಡಿ ಅನ್ನೋ ಸಂಪ್ರದಾಯ ವಿರಾಮ ಕೊಡ್ತಾರೆ.